ಅಹಿಂದ ಚಳುವಳಿ ಸಂಘಟನೆ ಮತ್ತು ಹಿಂದುಳಿದ ಜನಜಾಗೃತಿ ವೇದಿಕೆ ಶಿವಮೊಗ್ಗ ವತಿಯಿಂದ ಶಿವಮೊಗ್ಗ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಎಚ್ ಕಾಂತರಾಜ ಆಯೋಗದ ವರದಿ ಜಾರಿಗೆ ತರಲು ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಯಿತು.
ಕಾಂತರಾಜ್ ವರದಿ, ಜಾತಿ ಗಣತಿ, ಜಾತಿ ಗಣತಿ, ಕಾಂತರಾಜ್ ವರದಿ, ಟೂ ಎ ಮೀಸಲಾತಿ ವಿರೋಧಿಗಳಿಗೆ, ಟೂ ಎ ಮೀಸಲಾತಿ ವಿರೋಧಿಗಳಿಗೆ
ಜಾರಿಯಲ್ಲಿ ತರಬೇಕು. ಆಮೇಲೆ ಜನಗಣತೆ ಜನಗಣತೆಯನ್ನು ಜಾರಿಯಲ್ಲಿ ತರಬೇಕು. ಯಾಕೆ ಹೇಳ್ತಿ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ನಾನು ನೋಡಿ, ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ, ಅವರಲ್ಲಿ ಎಲ್ಲ ಕಾಡಲ್ಲಿ ಪ್ರಾಣಿಗಳು ಯಾವ್ಯಾವ್ದು ಎಷ್ಟೆಷ್ಟಿದೆ.
ಐವತ್ತು ಪರ್ಸೆಂಟ್ ಇರೋರು ಕೇವಲ ಹದಿನೈದು ಪರ್ಸೆಂಟ್ ಪಡಿತಾ ಇದ್ದೇವೆ. ನಮಗೆ ನಾಚಿಕೆ ಆಗಬೇಕು. ನಮ್ಮ ಹಕ್ಕನ್ನು ಪಡೆಯಕ್ಕೆ ತಯಾರಾಗದೇ ಇದ್ದಾಗ ನಾವು ಹುಟ್ಟಿನೂ ಸಾರ್ಥಕವಾಗಲ್ಲ ಪ್ರಜಾಪ್ರಭುತ್ವದಲ್ಲಿ. ಆ ದೃಷ್ಟಿಯಿಂದ ಆ ಹೋರಾಟಕ್ಕೆ ನಾವು ಈಗ ನಮ್ಮ ಬುಟ್ಟಿಗೆ ಅವ್ರು ಕೈ ಹಾಕಿದ್ದಾರೆ. ನಾನು ಅವ್ರಿಗೆ ಕೇಳ್ತಾ ಇದ್ದೇನೆ, ಪಂಚಮಶಾಲಿಯವರು ಪಾಪ ಅವ್ರಿಗೆ ಗೊತ್ತಿಲ್ಲ, ಅವರಿಗೆ ಸಾವಿರಾರು ವರ್ಷದ ಇತಿಹಾಸ ಇದೆ. ಸಾವಿರಾರು ವರ್ಷದಿಂದ ಮಠ ಕಟ್ಕೊಂಡು ವಿದ್ಯಾಭ್ಯಾಸ ಕೊಟ್ಕೊಂಡು ಆರ್ಥಿಕವಾಗಿ ಸಾಮಾಜಿಕವಾಗಿ ಮುಂದೆ ಬಂದಿದ್ದೀರಿ, ಸಾಮಾಜಿಕವಾಗಿ ಮುಂದೆ ಬಂದಿದ್ದೀರಿ.
ಈ ಕಡೆ ಕ್ಯಾಮ್ರಾ.
ನಿಮಗೆ ನಿಮಗೆ ಕೊಟ್ಟಿರ್ತಕ್ಕಂಥ ಸವಲತ್ತು ಈಗಾಗಲೇ ಪಡೆದಾಗಿದೆ. ನಮಗೂ ಒಂದು ಹತ್ತು ಹತ್ತು ಸಾವಿರ ವರ್ಷ ಬಿಟ್ಬಿಡಿ, ನಾವು ಮೀಸಲಾತಿ ಪಡೆಯಕ್ಕೆ ಬಿಟ್ಬಿಡಿ. ನಮ್ಮ ಹಕ್ಕಿಗೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಎಲ್ಲೂ ಸಹ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ, ಯಾವುದೇ ಕಾರಣಕ್ಕೂ ಟೂ ಎನಲ್ಲಿ ಯಾವುದೇ ಕಾರಣಕ್ಕೂ ಅದನ್ನು ಸೇರಿಸಬಾರ್ದು. ಅಲ್ಲಿ ಹತ್ತು ಪರ್ಸೆಂಟ್ ಮೀಸಲಾತಿ ಕೊಟ್ಟರು ಮೋದಿ ಮೇಲ್ವರ್ಗಕ್ಕೆ, ಯಾರು ವಿರೋಧ ಮಾಡಲಿಲ್ಲ. ಯಾಕೆ ಹಿಂಗಾಗ್ತದೆ ಅಂತಂದು ಹೇಳಿದ್ರೆ ನಮಗೆ ಕಿಚ್ಚಿಲ್ಲ, ಹೊಟ್ಟೆ ಕಿಚ್ಚು ಅಲ್ಲ, ಕಿಚ್ಚಿಲ್ಲ ನಮಗೆ. ಆ ಕಿಚ್ಚಿಲ್ಲದೆ ಇರೋದ್ರಿಂದ ಎಲ್ಲ ಹೆಂಗೆ ಇದಾವೆ ಅಂದ್ರೆ ಬೆಕ್ಕಿನ ಕಥೆಯಲ್ಲಿ ಬರ್ತದೆ ನನಗೆ. ಬೆಣ್ಣೆ ತಿಂದು ಬೆಕ್ಕು, ಬೆಣ್ಣೆ ತಿಂದು ಬೆಕ್ಕು ಏನು ಮಾಡ್ತದೆ ಗೊತ್ತಾ? ಬೆಣ್ಣೆ ತಿಂದು ಒರೆಸ್ಕೊಂಡು ಏನು ತಿಂದಿಲ್ಲ ಅಂತಂದ ನಮ್ಮ ಹಿಂದುಳಿದ ವರ್ಗದವ್ರು ಸಿಕ್ಕಿರೋದನ್ನ ತಿನ್ಕೊಂಡು ಮನೇಲಿ ಕೂತ್ಕೊಂಡಿದ್ದಾರೆ. ಈಗ ಎಚ್ಚೆತ್ತು ಹೋರಾಟ ಮಾಡಿ ಆ ಟೂ ಎ ಪಂಚಮಶಾಲಿ ಸೇರಿಸಬಾರ್ದು ಅಂತಂದೇಳಿ ಜಿಲ್ಲೆಯಾದ್ಯಂತ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ನನ್ನ ಮಾತು. ಮತ್ತು ಜೊತೆಗೆ ಇವತ್ತು ಕಾಂತ್ರೆ ನಗರದ ಮಹಾದೇವಪ್ಪ ಮಾಜಿ ಕಾಡಾ ಚೇರ್ಮನ್ ಮತ್ತು ಕೃಷಿ ಸಮಾಜದ.